ಮಕ್ಕಳು ಮಾತು ಕೇಳಂಗಿಲ್ಲ. ಯಾವ ತಂದೆ ತಾಯಿ ಮಕ್ಕಳು ಯಾವ ಶತಮಾನದಲ್ಲಿಯೂ ಮಕ್ಕಳು ಮಾತು ಕೇಳಲ್ಲ. ಮಕ್ಕಳು ಮಾಡಿದ್ದನ್ನು ನೋಡಿ ಮಾಡ್ತಾರೆ. ಇದನ್ನು ನಾವು ಮರಿಬಾರ್ದು. ಮಕ್ಕಳು ಪ್ರಶ್ನೆ ಕೇಳಿದಾಗ ಬಾಯಿ ದಬಾಸ್ಬೇಡ್ರಿ, ಬೈ ನಿನಗೇನು ತಿಳಿತದ, ನನಗೆ ಗೊತ್ತಿಲ್ಲ ಅನ್ಬೇಡ್ರಿ. ಕೇಳಿ, ಅವನು ಗೊತ್ತಿಲ್ಲ ಅಂದ್ರೆ ತಿಳ್ಕೊಂಡು ಮರುದಿನ ತಿಳಿಸಿ ಹೇಳ್ರಿ ಅವನಿಗೆ. ಪ್ರಶ್ನೆ ಕೇಳೋ ಗುಣ ತಪ್ಪಿಸ್ಬೇಡ್ರಿ. ದೇವರಂತ ಮಕ್ಕಳಿಗೆ ಬೈದ್ರೆ ಯಾಕೆ ಮಾತು ಕೇಳ್ತಾರ ಅವರು? ಇದನ್ನ ಮೊಬೈಲ್ ನೋಡಬಾರ್ದಂದ್ರೆ ತಂದೆ ತಾಯಿ ತ್ಯಾಗ ಮಾಡ್ಬೇಕು. ಮೊಬೈಲ್ ನೋಡಬಾರ್ದು, ಅವ್ರ ಎದುರು ನೋಡಬಾರ್ದು. ಬಾಕಿ ಟೈಮಿಗೆ ನೋಡಾಗ ನೋಡ್ರಿ. ನನ್ನ ಫ್ರೆಂಡ್ ಒಬ್ಬ ಇದಾರೆ, ಅವರು ಡಾಕ್ಟರ್ ಇದಾರೆ, ಅವರು ಹೇಳಿದ್ರು, ಅವರು 7 ಹೋಟೆಲ್ ಇದ್ದಲ್ಲ ನರ್ಸಿಂಗ್ ಹೋಮ್ ನಡೀತಾರೆ ಸರ್ ಅಂದ್ರು. ಹೆಂಗ್ರಿ? ಸಂಸ್ಕಾರಗಳನ್ನು ಕಲಿಸ್ಬೇಕು. ಮೊಟ್ಟ ಮೊದಲನೇದಾಗಿ ಮಕ್ಕಳು ಆರೋಗ್ಯವಂತ ಆಗಿರ್ಬೇಕು. ಅದಕ್ಕೆ ಮಕ್ಕಳು CCTV ಈಗ ಬಂದವ್ರಿ, ತಾಯಿನೇ CCTV ಮಕ್ಕಳಿಗೆ. ಮಕ್ಕಳು ಆಡಾಡ್ತಾ ಬಾಯಾಗಿ ಇಟ್ಕೋಬಾರ್ದು, ಮಕ್ಕಳು ಅದನ್ನ ಮಾಡಬಾರ್ದು, ಬೇರೆ ಸಾಮಾನು ತರಬಾರ್ದು, ಸ್ಕೂಲಿಂದ ಏನಾದ್ರು ಕದ್ಕೊಂಡಂತಂದ್ರೆ ವಾಪಸ್ ಕೊಟ್ಟು ಬಾ ಅಂತ ಕಳಿಸಿ ತಾಯಿ ಮಾಡಬೇಕಿದ್ದು. ಎಲ್ಲಿ ಶಾಲೆ ಕಲ್ಸಂಗಿಲ್ಲ, ಯಾವ ವಿಷಯದಲ್ಲಿ ಕೆಟ್ಟದ್ದು ಕಾಣಬಾರ್ದಂದ್ರೆ ಒಳ್ಳೇದನ್ನ ಜಾಸ್ತಿ ಹೇಳ್ಬೇಕು. ಒಳ್ಳೇದನ್ನ ಜಾಸ್ತಿ ಹೇಳಿದಾಗ ಕೆಟ್ಟದ್ದು ತಾನೇ ಕಡಿಮೆ ಆಗ್ತದೆ. ನಾವೇನು ಮಾಡೋದು ಬೇಕಿಲ್ಲ. ತಕಡಿ ಮಕ್ಕಳು ನಮ್ಮ ಮಾತು ಕೇಳಂಗಿಲ್ಲ, ನಮ್ಗೆ ಎದುರಾಡ್ತಾವ. ನಮಸ್ಕಾರಗಳು. ಇವತ್ತೆಲ್ಲ ಪಾಲಕರು ಯಂಗ್ ಅಂದರೆ ತರುಣ ಪಾಲಕರದ ಒಂದು ಕಾಂಪ್ಲೇಂಟ್ ಅಂದರೆ ಮಕ್ಕಳು ನಮ್ಮ ಮಾತು ಕೇಳಂಗಿಲ್ಲ, ನಮ್ಗೆ ಎದುರಾಡ್ತಾವ, ನಮಗೆ ಬೈತಾವ, ಹೇಳಿದ್ದು ನಾವು ಹೇಳಿದ್ದು ಮಾಡಲ್ಲ, ತಮ್ಮ ಮನಸ್ಸು ಬಂದು ಮಾಡ್ತಾವ. ಇದು ಸರ್ವಸಾಮಾನ್ಯ ಇರ್ತಕ್ಕಂಥ ಕಾಂಪ್ಲೇಂಟ್ ಇದು. ನಾವು ಚಿಕ್ಕವರಿದ್ದಾಗ ಚೆನ್ನಾಗಿದ್ದೀವಿ, ನಮ್ಮಪ್ಪ ಮಾತು ಕೇಳ್ತಿದ್ದೀವಿ, ಹುಷಾರಿದ್ದೀವಿ, ಈಗಿನ ಮಕ್ಳು ಏನ್ರಿ ಕೆಲಸಕ್ಕಿಲ್ಲ ಅಂತ. ಈ ಮಾತು ಸರ್ವಸಾಧಾರಣ, ಪೀಳಿಗೆಯಿಂದ ಪೀಳಿಗೆ ಎಲ್ಲರ ಬಾಯಲ್ಲಿ ಬರೋದೇ ಅದು. ಆದ್ದರಿಂದ ಯಾಕೆ ಮಕ್ಕಳು ನಮ್ಮ ಮಾತು ಕೇಳಲ್ಲ, ಒಂದು ಸ್ವಲ್ಪ ನಾವು ಒಂದು ಸ್ವಲ್ಪ ವಿಚಾರ ಮಾಡಿ ನೋಡಬೇಕು, ನಮ್ಮನ್ನು ನಾವೇ ಅವಲೋಕನ ಮಾಡ್ಕೋಬೇಕು. ಇದಕ್ಕೆ ಕಾರಣ ಏನು? ಇದರಲ್ಲಿ ಒಂದು ಶತಶತಮಾನಗಳಿಂದಿರ್ತಕ್ಕಂಥ ಸತ್ಯದ ಮಾತು ಅಂದರೆ ಮಕ್ಕಳು ಮಾತು ಕೇಳಂಗಿಲ್ಲ. ಯಾವ ತಂದೆ ತಾಯಿ ಮಕ್ಕಳು ಯಾವ ಶತಮಾನದಲ್ಲಿಯೂ ಮಕ್ಕಳು ಮಾತು ಕೇಳಲ್ಲ. ಮಕ್ಕಳು ಮಾಡಿದ್ದನ್ನು ನೋಡಿ ಮಾಡ್ತಾರೆ. ಇದನ್ನು ನಾವು ಮರಿಬಾರ್ದು. ಮಕ್ಕಳಿಗೆ ಹೇಳ್ಬೇಕಾದ್ದನ್ನು ಪ್ರೀತಿಯಿಂದ ಹೇಳ್ಬೇಕು. ಸಿಟ್ಟು ಮಾಡಿಕೊಂಡು ಒಡೆದು ಹೇಳಿದ್ರೆ ಯಾರೂ ಕೇಳಲ್ಲ. ದೇವರೇ ಕೇಳಲ್ರಿ. ಪೂಜೆ ಮಾಡ್ತೀವಿ, ಮಂತ್ರ ಹೇಳ್ತೀವಲ್ಲ, ಅದು ದೇವ್ರನ್ನ ಹೊಗಳದೇ ಅದು. ನೀ ದೇವ್ರು ಹಿಂಗಿದ್ರಿ, ಇಷ್ಟಿದ್ರಿ, ಇಷ್ಟು ವರ ಕೊಟ್ರಿ ಅಂದಾಗ ದೇವರಿಗೆ ಹೊಗಳಬೇಕಾದ್ರೆ ದೇವರಂಥ ಮಕ್ಕಳಿಗೆ ಬೈದ್ರೆ ಯಾಕೆ ಮಾತು ಕೇಳ್ತಾರ ಅವರು? ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅವರಲ್ಲಿರ್ತಕ್ಕಂಥ ಗುಣಗಳನ್ನು ಗುರುತಿಸ್ಬೇಕು. ಕೆಟ್ಟದನ್ನು ಹೇಳ್ಬಾರ್ದು. ಮನುಷ್ಯನ ಮೇಲೆ ಕೆಟ್ಟದ್ದು ಒಳ್ಳೇದಿರೇ ಇರುತ್ತೆ. ಕೆಟ್ಟದ್ದು ಕಾಣಬಾರ್ದಂದ್ರೆ ಒಳ್ಳೇದನ್ನು ಜಾಸ್ತಿ ಹೇಳ್ಬೇಕು. ಒಳ್ಳೇದನ್ನು ಜಾಸ್ತಿ ಹೇಳಿದಾಗ ಕೆಟ್ಟದ್ದು ತಾನೇ ಕಡಿಮೆ ಆಗ್ತದೆ. ನಾವೇನು ಮಾಡೋದು ಬೇಕಿಲ್ಲ. ತಕಡಿಗೆ ತೂಕ ಜಾಸ್ತಿ ಆಗ್ಬೇಕಂದ್ರೆ ಅದ್ರ ಮೇಲೆ ಭಾರ ಹಾಕ್ಬೇಕೇ ವಿನ ಅದ್ರ ಭಾರ ತೆಗೆಯೋದಲ್ಲ. ಅದಕ್ಕೆ ನಾವೇನು ಮಾಡಬೇಕು? ತಂದೆ ತಾಯಿ ಸಣ್ಣ ಇವೆಲ್ಲ ಗೊತ್ತಿದ್ದಿದೆ, ಆದರೂ ಒಂದೊಂದು ಸಲ ಸುಮ್ಮನೆ ನೆನಪು ಮಾಡೋ ಸಲ ಹೇಳ್ತೀನಿ ನಾನು. ಮೊದಲನೇದಾಗಿ ಮಕ್ಕಳು ಮೊಬೈಲ್ ನೋಡಬಾರ್ದಂದ್ರೆ ತಂದೆ ತಾಯಿ ತ್ಯಾಗ ಮಾಡ್ಬೇಕು. ಮೊಬೈಲ್ ನೋಡಬಾರ್ದು, ಅವ್ರ ಎದುರು ನೋಡಬಾರ್ದು. ಬಾಕಿ ಟೈಮಿಗೆ ನೋಡಾಗ ನೋಡ್ರಿ. ಮಕ್ಕಳು ಬೆಳಗ್ಗೆ ಹೇಳ್ಬೇಕಾದ್ರೆ ಅವ್ರಕಿನ್ನ ಒಂದು ಅರ್ಧ ಗಂಟೆ ಮಕ್ಕಳು ಹೇಳ್ಬೇಕು.
ನಮ್ಮ ತಾಯಿ ಸಾಲಿ ಕಲ್ತಿಲ್ಲ, ಆದ್ರೂ ನಾವು ಬೆಳಗ್ಗೆ ಹೇಳಿ ಕಾರಣ ನಮ್ಮ ತಂದೆ ತಾಯಿನೇ. ಎದ್ದು ಅವ್ರು ಎದ್ದು ಬೀಸ್ತಿದ್ರು, ಅವಾಗ ಬೀಸ್ಕೊಂಡು ಹಾಡಾಡಿ ಹೇಳ್ದೆ ಆ ಬೀಸಿದ್ದನಿಗೆ ನಾವು ಹೇಳ್ತಿದ್ವಿ. ಅವತ್ತು ಅವ್ರ 4ಕ್ಕೆ ಎದ್ರ ನಾವು 5:30 6ಕ್ಕೆ ಹೇಳಕ್ ಕಲ್ತಿದ್ವಿ. ಈಗ ತಂದೆ ತಾಯಿ 7 ಹೇಳೋದಕ್ಕೆ ಮಕ್ಕಳು 9 ಕೇಳ್ತಾರೆ. ಅದ್ರಾಗ ಏನು ಮಕ್ಕಳು ತಪ್ಪಿಲ್ಲ, ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಏನು ಮಾಡ್ಬೇಕು ನಾವು ಮಕ್ಕಳಿಗಾಗಿ? ಮಕ್ಕಳು ನಮಗಾಗಿ ಏನು ಮಾಡ್ತೀವಿ ಅಂತ ಕೇಳಬಾರ್ದು. ನಾವಿಲ್ಲಿ ದೇಶಕ್ಕಾಗಿ, ದೇಶ ನಮಗೇನು ಕೊಟ್ಟಿದೆ ಅಂತ ಕೇಳಬಾರ್ದು, ದೇಶಕ್ಕೆ ನಾವೇನು ಕೊಟ್ಟಿವಿ ಅಂತ ಕೇಳಬೇಕು. ದೇಶದ ಆಸ್ತಿ ಇರ್ತಕ್ಕಂಥ ಮಕ್ಕಳಿಗೆ ಏನು, ಮಕ್ಕಳು ನಮಗೇನು ಮಾಡ್ಯಾರ ಅಂತ ಕೇಳಬಾರ್ದು, ಮಕ್ಕಳಿಗೆ ನಾವೇನು ಮಾಡ್ಬೇಕನ್ನೋದು ತಿಳ್ಕೊಬೇಕದು. ಏನು ಮಾಡಬೇಕು? ಸಿಂಪಲ್ ರೀ, ಯಾವೇನು ಭಾಳ ದೊಡ್ಡ ವಿಷಯ ಇಲ್ಲ ಅವೇನು. ಮೊದಲನೇದಾಗಿ ಮಕ್ಕಳು ಎಷ್ಟೇ ಬ್ಯುಸಿಯಾಗಿರ್ರಿ, ಒಂದೆರಡು ತಾಸು ಮಕ್ಕಳಿಗೆ ಕೊಡೇಬೇಕು ನೀವು. ಅವ್ರ ಜೊತೆ ಅನೌಪಚಾರಿಕ ಹರಟೆ ಹೊಡಿಬೇಕು, ಓದಿಸ್ಬೇಕು, ಬರೆಸ್ಬೇಕು, ಏನು ಮಾಡ್ತೀರಿ ಮಾಡ್ರಿ. ಒಂದೆರಡು ಗಂಟೆ ನಿಮ್ದಲ್ಲ ಅಂತ ತೆಗೆದಿಡ್ಬೇಕು. ದೇವ್ರ ಪೂಜೆಗೆ ಹಂಗೆ ತೆಗೆದಿಡ್ತೀವಲ್ಲ ಹಿಂದಿಕ್ಕಿನ ಕಾಲದಾಗ, ಹಂಗೆ ಮಕ್ಕಳಿಗೆ ತೆಗೆದಿಡ್ಬೇಕು. ಇದು ಮಾಡ್ಲಾರ್ದೆ ಮಕ್ಕಳು ನಮ್ಮ ಮಾತು ಕೇಳ್ತಾರ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಮಕ್ಕಳು ಏನು ಮಾಡ್ಬೇಕಂತ ನೀವು ಅಪೇಕ್ಷೆ ಪಡ್ತಾರೆ ಅದನ್ನ ಮೊದಲು ನೀವು ಮಾಡಬೇಕು, ಮಾದರಿ ಆಗ್ಬೇಕು. ಉದಾಹರಣೆ, ಬೇಗ ಹೇಳ್ಬೇಕಂತ ನೀವು ಬೇಗ ಹೇಳ್ಬೇಕು, ಟಿವಿ ನೋಡ್ಬಾರ್ದು ನೀವು ನೋಡಬಾರ್ದು, ಮೊಬೈಲ್ ಚಾಟಿಂಗ್ ಮಾಡಬಾರ್ದು ನೀವು ಮಾಡಬಾರ್ದು, ಕಾರ್ಟೂನ್ ನೋಡಬಾರ್ದು ನೀವು ಮಾಡಬಾರ್ದು. ಮಕ್ಕಳಿಗೆ ಶಾಲೆಯಲ್ಲಿ ಕಲಿಸ್ಲಿಕ್ಕೆ ಬೇಕಾದಷ್ಟು ಸಂಸ್ಥೆಗಳಿವೆ. ಈಗ ನೀವೇನು ಕಲಿಸ್ಬೇಕಾಗಿಲ್ಲ, ಅಕ್ಷರ ಜ್ಞಾನ ಕಲಿಸೋ ಅವಶ್ಯಕತೆ ಇಲ್ಲ, ABCDನೂ ಕಲಿಸ್ಬೇಕಾಗಿಲ್ಲ. ಯಾಕಂದ್ರೆ ಶಾಲೆ ಕಲಿಸ್ತಾರೆ ಅವ್ರು ABCD. ಯೂಟ್ಯೂಬ್ನಾಗ ನೋಡಿ ಕಲಿತಾರೆ ಅವ್ರು, ಗೂಗಲ್ ನೋಡಿ ಕಲಿತಾರೆ. ಆದ್ರೆ ಮಕ್ಕಳಿಗೆ ನಾವು ಮನೆಗೆ ಏನು ಕಲಿಸ್ಬೇಕು? ಮನೆಗೆ ಕಲ್ಸೋದಕ್ಕೆ ನಮ್ಮ ಹಿರಿಯರು ಹೇಳಿದ್ದಾರೆ, ಮನೆಯೇ ಮೊದಲ ಪಾಠಶಾಲೆ, ತಾಯಿ ಮೊದಲ ಗುರು ಅಂತ ಹೇಳಿದ್ದಾರೆ. ಅಕ್ಷರ ಜ್ಞಾನ ಕಲಿಸೋದು ತಂದೆ ತಾಯಿ ಕೆಲಸ ಅಲ್ಲ ಅದು. ಮಕ್ಕಳಿಗೆ ನಡವಳಿಕೆ ಕಲಿಸ್ತಕ್ಕಂಥ ಸಂಘದ ಸಂಸ್ಕಾರಗಳನ್ನು ಕಲಿಸ್ಬೇಕು. ಮೊಟ್ಟ ಮೊದಲನೇದಾಗಿ ಮಕ್ಕಳು ಆರೋಗ್ಯವಂತ ಆಗಿರ್ಬೇಕು. ಅದಕ್ಕೆ ಮಕ್ಕಳು CCTV ಈಗ ಬಂದವ್ರಿ, ತಾಯಿನೇ CCTV ಮಕ್ಕಳಿಗೆ. ಮಕ್ಕಳು ಆಡಾಡ್ತಾ ಬಾಯಾಗ ಇಟ್ಕೋಬಾರ್ದು, ಮಕ್ಕಳು ಅದನ್ನ ಮಾಡಬಾರ್ದು, ಬೇರೆ ಸಾಮಾನು ತರಬಾರ್ದು, ಸ್ಕೂಲಿಂದ ಏನಾರು ಕದ್ಕೊಂಡಂತಂದ್ರೆ ವಾಪಸ್ ಕೊಟ್ಟು ಬಾ ಅಂತ ಕಳಿಸಿ ತಾಯಿ ಮಾಡಬೇಕಿದ್ದು. ಎಲ್ಲಿ ಶಾಲೆ ಕಲ್ಸಂಗಿಲ್ಲ, ಯಾವ ವಿಶ್ವವಿದ್ಯಾಲಯದಲ್ಲಿ ಕಲ್ಸಲ್ಲ ಇದನ್ನ. ರೀತಿ ನೀತಿ ಕಲಿಸ್ಬೇಕು, ಮೆತ್ತಗೆ ಮಾತಾಡೋದನ್ನ ಕಲಿಸ್ಬೇಕು, ದೊಡ್ಡವ್ರ ಎದುರು ಎದುರು ಮಾತಾಡೋದನ್ನ ಕಲಿಸ್ಬೇಕು. ಯಾರಾದ್ರೂ ಅಜ್ಜ ಅಜ್ಜಿ ಎದುರು ಮಾತಾಡಿದ್ರೆ ಅವ್ರು ನಿಮ್ಮ ಅಜ್ಜ ಅಜ್ಜಿ ಇದ್ದಾರೆ, ಸಾವಕಾಶ ಮಾತಾಡೋ ಅಂತ ಕಲಿಸ್ಬೇಕು. ಪಾಲಕರ ಎದುರು ತಾನೇ ಆಡ್ತಾರ ಅವ್ರು. ಪಾಲಕರೇ ತಂದೆ ತಾಯಿ ಎದುರು ಎದುರು ಮಾತಾಡಿದ್ರೆ ಮಕ್ಕಳು ಸಹಜವಾಗಿ ಆಡ್ತಾರೆ. ಅದಕ್ಕೆ ಮಕ್ಕಳಿಗೆ ಹೇಳ್ಬೇಕು, ಅಂಕ ತಾನೇ ಬರ್ತಾವೆ. ಇವತ್ತು 70 ಬಂದವು, ನಾಳೆ 80 ಬಂದವು, ನಾಳೆ 90 ಬರ್ತಾವೆ. ನಮ್ಮ ಕಾಲಕ್ಕೆ 60 ತೊಗೊಂಡ್ರೆ ಮೆರೆಸ್ತಿದ್ರು ಊರಾಗ ತೊಗೊಂಡು, ಈಗ 100 ತೊಗೊಂಡ್ರು ತೃಪ್ತಿ ಇಲ್ಲ. ಈಗ 99, 98 ಹಾಕಂತ ಮಂದಿ ಕೂಡ ಜಗಳ ತೆಗಿತಾರ ಅವ್ರು. ಇಲ್ಲಿ ಮಕ್ಕಳು ತಪ್ಪಿರಂಗಿಲ್ಲ, ವ್ಯಾಲ್ಯೂಯೇಷನ್ ಮಾಡೋರಿಗೂ ಗೊತ್ತಿರ್ಬೇಕಲ್ಲ ಇವ್ನ ಕೆಪಾಸಿಟಿ. ಅವ್ರು ತನಗೆ ಎಷ್ಟು ಬೇಕು ಆ ಮಾರ್ಕ್ಸ್ ಹಾಕ್ತಾರ ಅವರು. ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕು. ಮಕ್ಕಳಿಗೆ ತಿಂಡಿ ಹಂಚ್ಕೊಂಡು ತಿನ್ಬೇಕು, ದಾರಿಗೆ ದುಕಾನ್ದಾಗೆ ತಿಂದು ಬರಬಾರ್ದು, ತಂದು ಮನೆಗೆ ತಂದು ತಿನ್ಬೇಕು. ವಾರಕ್ಕೊಮ್ಮೆ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕು. ಹಬ್ಬ ಹರಿದಿನ ವಿಶೇಷ ಬಂದರೆ ದೇವ್ರ ಪೂಜೆ ಆಗತನ ಊಟ ಮಾಡಬಾರ್ದು. ಮನೆ ಸ್ವಚ್ಛ ಇಡಬೇಕು, ಎದ್ದ ಮೇಲೆ ಹಾಸಿಗೆ ಮಡಚಬೇಕು, ತಾಯಿ ತಂದೆ ಕಸ ಹೊಡಿತಾರೆ ಕಸ ಹೊಡ್ಲಿಕ್ಕೆ ಮಾಡಬೇಕು, ಕೆಲಸ ಮಾಡಬೇಕು. ಬರೀ ಓದೋದಲ್ಲ, ಓದೋದು ಎಲ್ಲರೂ ಮಾಡ್ತಾರೆ. ಅದನ್ನು ಓದೋದು ಕಲ್ತ್ರೆ ಹೊಟ್ಟೆ ತುಂಬಂಗಿಲ್ಲ, ಕೆಲಸ ಮಾಡೋದು ಕಲಿಸ್ಬೇಕು ಮಕ್ಕಳಿಗೆ. ನಿತ್ಯ ಸ್ನಾನ ಮಾಡಬೇಕು, ಶೌಚ. ಅನೇಕ ಮಕ್ಕಳು ದಿನ ಸಂಡಸೆ ಹೋಗಂಗಿಲ್ಲ, ಈಗ ಹೋಗಂಗೇ ಇಲ್ಲ ಅವ್ರಿಗೆ. ಆರೋಗ್ಯ ಹೆಂಗೆ ಸರಿ ಇರ್ತದ್ರಿ ಅದು?
ಅದಕ್ಕೆ ಹೇಳಿದ್ರೆ ರೊಟ್ಟಿ ತಿಂದು ಗಟ್ಟಿಯಾಗು, ಜೋಳ ತಿಂದ್ರೆ ತೋಳ ಆಗ್ತಾರೆ. ಮುಂಜಾನೆ ಎದ್ದ ಕೂಡಲೇ ಮೊದಲು ಹೋಗ್ಬೇಕಾದ ಕೆಲಸ ಮುಖ ತೊಳ್ಕೊಂಡು ಬಯಲ್ ಕಡೆ ಶೌಚ ಆಗಲೇಬೇಕು ಅಂದರೆ ಅವನ ಆರೋಗ್ಯ ಚೆನ್ನಾಗಿರ್ತದೆ. ಶೌಚ ಆಗ್ಲಾರ್ದಕ್ಕೋಸ್ಕರನೇ ಅನೇಕ ರೋಗಗಳು ಬರ್ತಾವೆ. ದೊಡ್ಡವರೇ ಎರಡೆರಡು ದಿನ ಒಮ್ಮೆ ಹೋಗಲ್ಲ, ಯಾಕಂದ್ರೆ ತಿನ್ನೋದೇ ಅದು. ನನ್ನ ಫ್ರೆಂಡ್ ಒಬ್ಬ ಇದ್ದಾರೆ, ಅವರು ಡಾಕ್ಟರ್ ಇದ್ದಾರೆ, ಅವರು ಹೇಳಿದ್ರು, ಅವರು 7 ಹೋಟೆಲ್ ಇದ್ದಲ್ಲ ನರ್ಸಿಂಗ್ ಹೋಮ್ ನಡೀತಾರೆ ಸರ್ ಅಂದರು. ಹೆಂಗ್ರಿ ಅಂದ್ರೆ ಅಲ್ಲಿ ತಿಂದು ಬರ್ತಾರೆ, ನಮ್ಮಲ್ಲಿ ಬಂದು ದಣು ಬಿಡ್ತಾರೆ, ಡೈಜೆಸ್ಟ್ ಆಗಂಗಿಲ್ಲ, ಆಮೇಲೆ ನಮ್ಮಲ್ಲಿ ಔಷಧಿ ನಡೀತಾರೆ, ನಾವು ಒಂದು ಔಷಧ ಕೊಟ್ಟು ಒಂದಕ್ಕೊಂದು ಒಂದಕ್ಕೊಂದು ಬೆಳೆಸ್ಕೊಂಡು ಹೋಗ್ತಾರೆ. ಈಗ ಕಾರ್ಪೊರೇಟ್ ಆಫೀಸ್ ಅದೇ, ಒಂದು ಔಷಧಿ ಕೊಡ್ತಾರೆ, ಅದು ಇನ್ನೊಂದು ರೋಗ ಬರ್ತದೆ, ಅದಕ್ಕೆ ಇನ್ನೊಂದು ಔಷಧಿಗೆ ನಡ್ಕೊಂಡು ಹೋಗ್ತದೆ ಅದು. ಅದಕ್ಕೆ ಮಕ್ಕಳಿಗೆ ಸಮಯಕ್ಕೆ ಸರಿಯಾಗಿ ಹೇಳೋದನ್ನು ಕಲಿಸ್ಬೇಕು. ಎದ್ರೆ ಅದ ರೋಗ ಬರಂಗಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ತಂದೆ ತಾಯಿ ಮೊದಲು ಎಷ್ಟೇ ರಾತ್ರಿ ಮಲಗ್ರಿ, ಬೆಳಗ್ಗೆ ಹೇಳ್ಬೇಕು. ನಮ್ಮ ಪ್ರಧಾನಮಂತ್ರಿಗಳೇ 3.5 ತಾಸು 4 ತಾಸು ಮುಕ್ಕೋತಾರೆ. 3 ಹಿಂದೆ ಕೇಳ್ತಿದ್ರು ಕೃಷ್ಣದೇವರಾಯ 3:30 ಹೇಳ್ತಿದ್ದ, ಎದ್ದು ಸ್ನಾನ ಶೌಚ ಎಲ್ಲ ಮುಗಿಸಿ ವ್ಯಾಯಾಮ ಮಾಡಿ ಆ ಸ್ಥಾನಕ್ಕೆ ಬಂದು ಕೊಡ್ತಾ. ಅಷ್ಟು ಬ್ಯಾಡ್ರಿ ನಮಗೀಗ. 6 ಕೇಳೋದು ಕಲ್ಸ್ರಿ, ಸೂರ್ಯನ ಕಿರಣ ಮೊದಲು ಹೇಳೋದು ಕಲ್ಸ್ರಿ ಸಾಕು. ಸೂರ್ಯ ಬಂದು ನಮಗೆ ಎಬ್ಸಂಗೆ ಆಗ್ಬಾರ್ದು. ಎದ್ದು ಕೂಡಲೇ ಹೋಗಿ ಕೈಕಾಲು ಮುಖ ತೊಗೋಬೇಕು, ಹಲ್ಲು ತೊಳ್ಕೊಬೇಕು, ಆಮೇಲೆ ಅವರು ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ಬೇಕು, ಆಮೇಲೆ ಮುಂದಿನ ಚಟುವಟಿಕೆ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡೋದು ದೊಡ್ಡ ಮಾತು. ಎದ್ದು ಕೂಡಲೇ ದೇವ್ರಿಗೆ ಹೋಗೋದನ್ನ ಕಲ್ಸ್ರಿ ಪೈಲ. ಏನು ಬೇಡ್ರಿ, ಕರಾಗ್ರೆ ವಸತಿ ಹೇಳೋದು ಕಲ್ಸ್ರಿ, ಏನು ಬೇಡ. ಬಸವಣ್ಣವ್ರು ಹೇಳ್ಯಾರಲ್ಲ, ಕಳೆ ಬೇಡ, 7 ಸಂಗತಿಗಳನ್ನು ನೀವು ಮಾಡ್ರಿ ಅವ್ರಿಗೆ ಹೇಳ್ರಿ ಅಷ್ಟೇ ಸಾಕು. 7 ಕಲ್ತ್ರೆ ಸಾಕು, ಬೇಕಾದಷ್ಟು ಆಗ್ತಾನ. ನಾವು ಮಕ್ಕಳು ಪ್ರಶ್ನೆ ಕೇಳಿದಾಗ ಬಾಯಿ ದಬಾಸ್ಬೇಡ್ರಿ, ಬೈ ನಿನಗೇನು ತಿಳಿತದ, ನನಗೆ ಗೊತ್ತಿಲ್ಲ ಅನ್ಬೇಡ್ರಿ, ಕೇಳಲಿ ಅವನು. ಗೊತ್ತಿಲ್ಲ ಅಂದ್ರೆ ತಿಳ್ಕೊಂಡು ಮರುದಿನ ತಿಳಿಸಿ ಹೇಳ್ರಿ ಅವನಿಗೆ. ಪ್ರಶ್ನೆ ಕೇಳೋ ಗುಣ ತಪ್ಪಿಸ್ಬೇಡ್ರಿ. ನಮ್ಮೆಲ್ಲ ವೇದ ಉಪನಿಷತ್ತುಗಳೆಲ್ಲ ಪ್ರಶ್ನೆಯಿಂದನೇ ರೂಪ ಆಗ್ಯಾವ. ಮಹಾಭಾರತ ರಾಮಾಯಣ ಪ್ರಶ್ನೆ ಇದೆ, ಯಕ್ಷ ಪ್ರಶ್ನೆ ನಮಗೆಲ್ಲ ಮಹಾಭಾರತ ಓದ್ದವ್ರಿಗೆ ಕಾಮನ್ ಅದು. ಅಷ್ಟಾವಕ್ರ ಅಂತಕ್ಕಂಥ ಪ್ರಶ್ನೆಗಳನ್ನೇ ಇದು ಮಾಡ್ಕೊಂಡು ಮಾಡಿದ್ದಾರೆ ಮಹರ್ಷಿಯವರು. ಭಯ ಬೀಳೋದನ್ನು ಕಲಿಸ್ಬೇಡ್ರಿ ಅವ್ರಿಗೆ. ಮಕ್ಕಳು ಹಾವು ಹಗ್ಗ ಒಂದೇ, ಅದಕ್ಕೆ ನಿಮ್ಮ ಕೈಲಿ ಆಗಂಗಿಲ್ಲ ಅಂತೇಳಿ ಅಂಜಿಸಿ ಒಂದು ತಿಂಗಳು 6 ತಿಂಗಳ ಮಕ್ಕಳಿಗೆ ದೆವ್ವ ಬಂದು ಭೂತ ಬಂದು ಮನಸ್ಲಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಆಮಿಷನು ತೋರಿಸ್ಲಿಕ್ಕೆ ಹೋಗ್ಬೇಡ್ರಿ, ನೀನು ಮಾಡಿದ್ರೆ ಸಿಗ್ತದ ಅಂತೇಳಿ. ನಿರಪೇಕ್ಷ ಭಾವನೆಯಿಂದ ಮಕ್ಕಳು ಕೆಲಸ ಮಾಡಲಿ ಅವ್ರು. ಮಕ್ಕಳ ಮುಂದೆ ಎಂದು ತಪ್ಪು ಹೇಳ್ಬೇಡ್ರಿ. ನಿನಗಾಗಿ ನಾನು ನೌಕರಿ ಮಾಡ್ಲಕತ್ತೀನಿ, ನಿನಗಾಗಿ ಕಳಿಸೀನಿ, ನಿನಗಾಗಿ ಸಾಮಾನು ತಂದು ಕೊಟ್ಟಿನಿ, ನಿನಗೆ ಆಟ ಸಾಮಾನು ತಂದು ಕೊಟ್ಟಿನಿ, ನಿನಗೆ ಅಲ್ಲಿ ಕರ್ಕೊಂಡು ಇದು ತಪ್ಪು ಹೇಳ್ಬೇಡ್ರಿ. ಅದನ್ನು ಅವರೇ ನಿಮ್ಗೆ ತೋಮ ಅಂತ ಹೇಳಿದ್ರು, ಅವರೇನು ನಿಮ್ಮ ಹೊಟ್ಟೆ ತಿಪ್ಪಲಿಗೆ ತಂದಿರಿ ಅವರು. ಅದಕ್ಕೋಸ್ಕರ ಮಕ್ಕಳ ಮುಂದೆ ನಮ್ಮದನ್ನು ಯಾವುದನ್ನು ನಾವು ಮಾಡಿವಿ, ನಾವು ಮಾಡಿ ನಿಮ್ಮ ಮಕ್ಕಳಿಗೆ ನೀವು ಮಾಡಿರಿ, ನಮ್ಮ ಮಕ್ಕಳಿಗೆ ಏನು ಮಾಡಿರಿ, ಬೇರೆಯವ್ರಿಗೆ ಮಾಡಿದ್ರೆ ಹೇಳ್ರಿ. ಅದನ್ನು ನಮ್ಮ ಮಕ್ಕಳಿಗೆ ಮಾಡಿದ್ದನ್ನು ನಮ್ಮ ಮುಂದೆ ಮಕ್ಕಳ ಮುಂದೆ ತಪ್ಪು ಹೇಳೋ ಮುಂದೆ ಹೇಳ್ಬೇಡ್ರಿ ಯಾರ ಮುಂದೆ. ನಿನಗೆ ನಿನ್ನ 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 ಸಲುವಾಗಿ ನಾವು ಕಷ್ಟಪಡ್ತಿದ್ದೀವಿ ಮಾತು ಹೇಳಬೇಡ್ರಿ. ಅದನ್ನು ನೋಡಿ ಕಲಿಬೇಕು ಅವ್ರು. ಈಗೇನು ಕಷ್ಟ ರೀ, ಈಗ ಲಕ್ಷ ಲಕ್ಷ ಪಗಾರ ತರ್ತೀವಿ. ನಮ್ಮ ತಂದೆ ತಾಯಿ ಅವಾಗ ಊಟಕ್ಕೂ ಕಷ್ಟ ಇರ್ತಿತ್ತು. ಅಂಥವತ್ತಿಗೂ ಕೂಡ ಅವ್ರು ನಿಮ್ಗೆ ಕಷ್ಟ ಕೊಟ್ಟು ನಾವು ಕಷ್ಟಪಟ್ಟು ನಿಮ್ಗೆ ಬೆಳೆಸಿ ಅಂತ ಅನ್ಲಿಲ್ಲ ಅವರು. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಪಾಲಕರ ದಿನಚರಿ ಮಕ್ಕಳ ದಿನಚರಿಗೆ ಹೊಂದ್ಕೋಬೇಕೇನ, ಮಕ್ಕಳ ದಿನಚರಿ ಪಾಲಕರಿಗೆ ಹೊಂದ್ಕೋಬಾರ್ದು. ಅದು ಮಕ್ಕಳಿಗಂತೂ ತಪ್ಪಿ ಹೊಡಿಬಾರ್ದು. ಹೊಡೆದ ಮೇಲೆ ಮುಂದೇನು ಬೈಬಾರ್ದು, ಬೈಯೋದೇ ಲಾಸ್ಟ್. ಅದು ಬೈದ್ರೆ ಪ್ರೀತಿಯಿಂದ ಬೈಬೇಕು, ಬ್ಯಾನೆ ಆಗ್ಲಾರ್ದಂಗೆ ಬೈಬೇಕು, ನೋವಾಗಂಗೆ ಬೈಬೇಡ್ರಿ. ಹಿಂದಕ್ಕೆ ಏನಾಗಿತ್ತು, ಅತ್ತಿ ಸೊಸಿ ಕಿರಿಕಿರಿ ಕೊಟ್ಟಾಳಂತ ನೀವು ಅತ್ತೆ ಆಗ್ಲಿಕ್ಕೆ ಹೋಗ್ಬೇಡ್ರಿ. ನೀವು ಸೊಸಿ ಆದಾಗ ಏನು ತ್ರಾಸಾಗಿತ್ತೋ ಅದನ್ನ ನಿಮ್ಮ ಸೊಸಿಗೆ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಹಾಗೆ ನಿಮ್ಮ ಪಾಲಕರ ಅಪ್ಪಿ ತಪ್ಪಿ ಏನಾದರೂ ಬೈದಿದ್ರೆ ಅದನ್ನ ನಿಮ್ಮ ಮಕ್ಕಳಿಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನೀವು ಸಿಸ್ಟಮೆಟಿಕ್ ಆಗಿರ್ರಿ.
ಮಕ್ಕಳು ಮನೆತನದ ಹೆಸರನ್ನು ಬೆಳೆಸಬೇಕು. ಅವನು ಭಾರತದ ಆಗಸದ ರವಿ ಬೆಳಗುವಂತಾಗಬೇಕು, ಉತ್ತಮ ಮಗ ಆಗಬೇಕು, ವೀರ ಧೀರ ಶೂರ ಜ್ಞಾನಿ ಶ್ರೀಮಂತ ಸ್ವಾವಲಂಬಿ ಆಗಬೇಕು, ಎಲ್ಲಕ್ಕೂ ಮೇಲಾಗಿ ಸ್ವಾಭಿಮಾನಿ ಆಗಬೇಕು, ಇದೆಲ್ಲಕ್ಕೂ ಪುಟ ಇಟ್ಟಂತೆ ದೇಶಭಕ್ತನಾಗಬೇಕು. ವಿವೇಕಾನಂದರು ಹೇಳಾರೆ, ಎಜುಕೇಟೆಡ್ ಫ್ರಾಡ್ ಅಂತ ಹೇಳಿದ್ರೆ ಹಂಗಾಗೋದು ಬೇಡ. ನಾವು ಇವತ್ತೆಲ್ಲ ದೇಶ ಅನುಭವಿಸ್ತಿರಕ್ಕಂಥ ಮೋಸ ವಂಚನೆ ಸಾಲಿ ಕಲ್ತಾರಿಂದನೇ, ಸಾಲಿ ಕಲ್ತಾರಿಂದ ಅಲ್ಲ. ಅದಕ್ಕೆ ನಮ್ಮ ಮಕ್ಕಳು ಸಾಲಿ ಕಲ್ತಾರೋ ಬಿಡೋ, ಅವರು ಒಬ್ಬ ದೇಶಭಕ್ತ ನಾಗರಿಕನಾಗಂತಾಗಬೇಕು. ಇದು ಒಂದೇ ಗುಣ ಕೊಡ್ಲಿಕ್ಕಾಗಲ್ಲ. ಕೋಟಿ ತಂದ್ರೆ ಇವತ್ತು ಒಂದು 200 ಕೋಟಿ ಇದ್ರೆ ವಿಧಾನಸೌಧ ಖರೀದಿ ಮಾಡ್ಬೋದು ನೀವು, ಆದರೆ ಮಕ್ಕಳಲ್ಲಿ ಒಳ್ಳೆ ಗುಣ ಕಳಿಸ್ಲಿಕ್ಕೆ ಆಗಂಗಿಲ್ಲ. ಅದಕ್ಕೆ ನಮ್ಮ ಮೇಲೆ ಪಿತೃಋಣ ಇದೆ, ದೇವಋಣ ಇದೆ, ಋಷಿ ರುಜಿ ಇದೆ, ಸಮಾಜ ಋಣ ಇದೆ. ಮಕ್ಕಳನ್ನು ಬೆಳೆಸ್ತಕ್ಕಂಥದ್ದು ಕೂಡ ಒಂದು ಋಣ, ಅದು ನಮ್ಮ ಮೇಲೆ ಕೊಟ್ಟಂಥದ್ದು. ಉತ್ತಮ ಮಕ್ಕಳನ್ನು ನಾಡಿಗೆ ನೀಡ್ತಕ್ಕಂಥ ಪಾಲಕರು ನಾವಾಗಬೇಕು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವ ಉಪನಿಷತ್ತಿನ ವಾಕ್ಯಕ್ಕೆ ಮಾದರಿಯಾಗಿ ನಾವು ಪಾಲಕರು ಬದುಕಬೇಕು.